Very nice. ಈ ಟೀಮ್ ಬಗ್ಗೆ ಮಾತಾಡಿದ್ರೆ ಹೀರೋಯಿನ್ ಬಗ್ಗೆ ಒಂದೆರಡು ಮಾತಾಡೋದಾದ್ರೆ ಸರ್?
ಇಲ್ಲ, ಮಾತಾಡಲೇಬೇಕು ಹೀರೋಯಿನ್ ಬಗ್ಗೆ. ಹೀರೋಯಿನ್ ನಾವು ಎಲ್ಲರೂ ನಮ್ಮನ್ನು ಕ್ವಶನ್ ಕೇಳಿದ್ರು, ಯಾಕೆ ಕನ್ನಡದವ್ರು ಹಾಕೊಳ್ಳಲ್ಲ ನೀವು, ಎಲ್ಲರೂ ಬೇರೆಯವ್ರನ್ನ ಕರ್ಕೊಂಡು ಬರ್ತೀರಿ ಹಾಗೆ ಹೀಗೆ ಅಂತ.
ಹ್ಞೂ ಹ್ಞೂ
ನಾನು ಕನ್ನಡದವ್ರನ್ನ ಒಂದು ಏಳೆಂಟು ಜನ ಅಪ್ರೋಚ್ ಮಾಡಿದ್ದೀನಿ. ಅದರಲ್ಲಿ ಒಬ್ಬರು ಓಕೆ ಆಗಿ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅದು ಆಯಿತು.
ಹ್ಞೂ
ಮತ್ತು ಒಬ್ಬರು ತೆಲುಗಿನವ್ರನ್ನ ಕರೆದು ಅವ್ರನ್ನ ಆಡಿಷನ್ ಮಾಡಿ ಅಡ್ವಾನ್ಸ್ ಕೊಟ್ಟಿದ್ದೆ. ರಾಜು ನಾನು ಇಬ್ಬರು ಮಾತಾಡ್ಕೋತಾನೆ ಇದ್ವಿ. ಅವ್ರು ಬಂದರು, ಕಾಸ್ಟ್ಯೂಮ್ ತೆಗಿತಾ ಇದ್ದೀವಿ, ಇನ್ನೇನು ಶೂಟ್ಗೆ ಹೋಗಬೇಕು, ನನಗೆಲ್ಲೋ ಒಂದು ಕೊರತೆ. ರಾಜ ಯಾಕೋ ನನಗೆ ಹೀರೋಯಿನ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ, ಸೊ ಏನು ಮಾಡೋದು ಅಂತ ಹಿಂಗೆ ಇನ್ನೇನು ಹೊರಡ್ಬೇಕು ಶೂಟಿಂಗ್ಗೆ.
<laughs>
ಒಂದು ವೀಡಿಯೋ ಬಂತು ನನಗೆ ಬಾ ಹೈದ್ರಾಬಾದಿಂದ. ಹಿಂಗೆ ಮೊಬೈಲಲ್ಲಿ ಹಿಂಗೆ ಕೂತ್ಕೊಂಡು ಹೀರೋಯಿನ್ ಎದುರುಗಡೆನೇ ಕೂತಿದ್ದಾರೆ, ಅವ್ರ ಕಾಸ್ಟ್ಯೂಮ್ ಎಲ್ಲ ಚೆಕ್ ಮಾಡ್ತಿದ್ರು. ಇನ್ನೊಬ್ರು ನಾವು ಸೆಲೆಕ್ಟ್ ಮಾಡಿರೋರು, ರಾಜು ಎಲ್ಲ ಇದ್ದಾರೆ, ಎಲ್ಲ ಆಡಿಷನ್ ನಡೀತಾ ಇದೆ ಆಫೀಸಲ್ಲಿ. ನಾನು ಹಿಂಗೆ ವೀಡಿಯೋ ನೋಡ್ತೀನಿ, ನೋಡಿದ ತಕ್ಷಣ ಇವ್ರದ್ದು ನೈನಾ ಗಂಗೂಲಿ ಅವ್ರದ್ದು ಒಂದು ಸ್ಮಾಲ್ ವೀಡಿಯೋ ಸಖತ್ ಕನೆಕ್ಟ್ ಆಗ್ಬಿಡ್ತು ನನಗೆ.
ಓಕೆ.
ನೋಡಿ, ಅದೇ ಲಕ್ ಅನ್ನೋದು. ನಾನು ನಾನು pranayamನ ಯಾವಾಗ್ಲೂ ಎಲ್ಲ ಕಡೆನೂ ಒಂದೇ ಹೇಳ್ಕೊಂಡು ಬರ್ತಾ ಇದ್ದೀನಿ, ನನಗದು ಲಕ್ಕಿಂದ ಆಗಿರೋ ಪ್ರಾಜೆಕ್ಟು, ಲಕ್ಕಿಂದನೇ ಇವರೆಲ್ಲ ಸಿಕ್ಕಿರೋದು, ಎಲ್ಲರೂ ಲಕ್ಕಿಂದನೇ, ಟೆಕ್ನಿಷಿಯನು ಲಕ್ಕಿಂದನೇ.
ಹ್ಞೂ ಹ್ಞೂ
ಒಂದು ಲೊಕೇಶನ್ ಮೇಡಮ್ ನಾವು ಹುಡುಕಿ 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 ಊಟಿಗೆಲ್ಲ ಹೋದ್ವಿ, ಊಟಿಲೂ ಸಿಗಲಿಲ್ಲ.
ಹ್ಞೂ
ಕೊನೆಗೆ ಬಂದ್ಬಿಟ್ಟು ಆರ್ಟ್ ಡೈರೆಕ್ಟ್ರ್ ಕರೆದ್ಬಿಟ್ಟು, ನೋಡು ಬ್ರದರ್, ಇದನ್ನು ಒಂದಿಷ್ಟು ಸ್ಕೆಚ್ ಕೊಟ್ಬಿಟ್ಟು ಈ ಥರ ಸೆಟ್ ಹಾಕ್ಬಿಡಿ ಅಂತ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಸೆಟ್ ಹಾಕಿ ಅವ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಮನೆಗೆ ಹೋಗಿದ್ದೀನಿ. ನಮ್ಮ ಕ್ಯಾಮ್ರಾಮ್ಯಾನ್ ಒಂದು ವೀಡಿಯೋ ಕಳ್ಸಿದ್ರು ನನಗೆ, ಯಾ ಲೊಕೇಶನ್ದು ಸರ್ ಇದೇನೋ ಮಡಿಕೇರಿಲಿ ಇದೆಯಂತೆ ಈ ಲೊಕೇಶನ್ನು, ಇದು ನನ್ನ ಫ್ರೆಂಡ್ ಯಾವುದೋ ಒಂದು ಫಿಲಿಮ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ ನೋಡಿ ಅಂತ.
ಲೊಕೇಶನ್ದ?
ನಾನು ನೋಡಿದ ತಕ್ಷಣ, ಬ್ರದರ್ ಎಲ್ಲಿದ್ದೀರ ನೀವು, ಬಳಿ ನಾಳೆ ಬೆಳಗ್ಗೆನೇ ಹೊರಟ್ಬಿಡೋಣ ಅಂದ್ಬಿಟ್ಟು ಸೀದಾ ಮಡಿಕೇರಿಗೆ ಹೋದೆ.
ಹ್ಞೂ
ಹೋಗ್ತೀನಿ, ಅಲ್ಲಿ ಫೋರ್ಟೀನ್ ಕಿಲೋಮೀಟರ್ಸು ನಮಗೆ ಆ್ಯಕ್ಸಸ್ಸೇ ಇಲ್ಲ, ರೋಡ್ ಆ್ಯಕ್ಸಸ್ಸೇ ಇಲ್ಲ.
ಓ,
ನೀವು ಓನ್ಲಿ ಜೀಪಲ್ಲಿ ಹೋಗಬೇಕು, ಜೀಪಲ್ಲಿ ಬರಬೇಕು. ನಾವು ಒಂದು ಗಾಡಿ ತೊಗೊಂಡು ಹೋಗ್ಬೇಕು ಮೇಲೆ, ಬೆನ್ಸ್ ತೊಗೊಂಡು ಹೋಗ್ಬೇಕು.
ಬೆನ್ಸ್.
ಅದು ಕೆಳಗಡೆ
ಸೊ ಇದ್ರ ಜೊತೆ ಎಷ್ಟೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡು ಹೋಗ್ಬೇಕು.
ಫ್ಲೋರ್ ಲೆವೆಲ್ಲೇ ಇಲ್ಲ. ಆದರೆ ಆ ಗಾಡಿ ತೊಗೊಳಕ್ಕೋಸ್ಕರ ಆ ರೋಡೇ ಕ್ಲೀನ್ ಮಾಡಿಸ್ದೆ ನಾನು.
ತುಂಬ ಶ್ರಮ ಪಟ್ಟಿದ್ದೀರಾ ಸರ್.
ಅಲ್ಲಿ ಮೇಡಮ್ ಪಾಪ ಎಷ್ಟು ಒದ್ದಾಡಿದ್ದಾರೆ ಇವರೆಲ್ಲ ಅಂದರೆ, ನಾನು ಒದ್ದಾಡಿದ್ದೀನಿ ಜೊತೆಲಿ. ಒಂದು ನೈಟ್ ಫುಲ್ಲು ಮಳೆಲೇ ನೆಂದಿದ್ದೀವಿ. ಪಕ್ಕದಲ್ಲಿ ಎಲ್ಲೂ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಕುತ್ಕೊಳ್ಳೋಕೆ ಜಾಗ ಇಲ್ಲ, ಎಲ್ಲ ರಿಫ್ಲೆಕ್ಟ್ರ್ ಕೆಳಗಡೆ ಇದ್ದೀವಿ, ಶೂಟ್ ಮಾಡೋಕ್ಕೆ ಆಗಿಲ್ಲ.
ಹ್ಞೂ ಹ್ಞೂ
ಆ ಥರದ್ದೆಲ್ಲ ಕಷ್ಟ ಬಿದ್ದು ಮಾಡಿರೋವಂಥ ಪ್ರಾಜೆಕ್ಟ್ ಇದು. ಸೊ ನನಗೆ ಅದಕ್ಕೇ ನಾನು ಯಾವ ವ್ಯಾಪಾರನೂ ತಲೆ ಕೆಡಿಸ್ಕೊಂಡಿಲ್ಲ. ಯಾರು ಏನೇನೋ ನನಗೆ ಹೇಳಿದ್ರು ನನಗೆ ಆ್ಯಕ್ಚುಲಿ ನಿನ್ನೆವರೆಗೂ ನಿದ್ರೆನೇ ಇಲ್ಲ. ನನ್ನ ವೈಫು ನಾನು ರಾತ್ರಿ ಡಿಸೈಡ್ ಮಾಡಿಬಿಟ್ರಿ, ನೀವು ರಿಲೀಸ್ ಆಗೋವರೆಗೂ ನನ್ನ ನನ್ನ ರೂಮಲ್ಲಿ ಮಲಗಿಬಿಟ್ರಿ, ನೀವು ಹೊರಗಡೆ ಹೋಗ್ಬಿಡಿ ಅಂದ್ಬಿಟ್ಟು. ನಾನು ಎದ್ದೇಳೋದು ಹಿಂಗೆ ನೋಡೋದು ಥಿಯೇಟ್ರಿನ ಸೆಟ್. ರಾತ್ರಿ ಎರಡು ಗಂಟೆಗೆ ಇವ್ರಿಗೆ ಮೆಸೇಜ್ ಮಾಡಿದ್ದೀನಿ,
ಹೌದು,
ಓಕೆ.
ಥಿಯೇಟ್ರ್ ಕನ್ಫರ್ಮ್ ಆಯಿತು ಅಂತ.
ಹ್ಞೂ
ಸೊ ಅಷ್ಟು ಎಕ್ಸೈಟ್ಮೆಂಟಲ್ಲಿದ್ದೀನಿ. ಇದನ್ನು ಪ್ರಾಪರಾಗಿ ನಿಲ್ಲಿಸ್ಬೇಕು, ಪ್ರಾಪರಾಗಿ ಥಿಯೇಟ್ರ್ ಥಿಯೇಟ್ರಿಗೆ ತೊಗೊಂಡು ಹೋಗ್ಬೇಕು ಅಂತ.
Very nice. ನೀವೆಷ್ಟು ಎಕ್ಸೈಟ್ಮೆಂಟಲ್ಲಿದ್ದೀರಾ? ಸಿನಿಮಾ ರಿಲೀಸ್ಗೆ ಹತ್ತಿರ ಬಂದುಬಿಟ್ಟಿದೆ ಆ್ಯಂಡ್ ಡೇಸ್ ಅಷ್ಟೇ ಕೌಂಟು. ಹೇಗಿದೆ ನಿಮ್ಮ ಫೀಲ್, ಹೇಗಿದೆ?
ಖುಷಿ ಇದೆ ತುಂಬ.
ಹ್ಞೂ ಹ್ಞೂ
ಅಂದರೆ ಫಸ್ಟ್ ಪಿಕ್ಚರ್ಗಿಂತ ಜಾಸ್ತಿ ಇದೆ ನನಗೆ ಖುಷಿ.
ಗೊತ್ತಿಲ್ಲ ಅದು ಯಾವ ಥರ ಎಕ್ಸ್ಪ್ರೆಸ್ ಮಾಡೋದು ಅಂತ. ನೈನ್ತ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಅದು ನೋಡಬೇಕಲ್ಲ ಅದನ್ನು, ಆ ಪಾತ್ರ ಯಾವ ಥರ ಕಾಣಿಸುತ್ತೆ ಸ್ಕ್ರೀನ್ ಮೇಲೆ, ನಾವು ಯಾವ ಥರ ಲವ್ ಅಂದರೆ ನನಗೆಲ್ಲದು ಹೊಸದು.
ನಾನು ಹೆಂಗೆ ಲವ್ ಮಾಡ್ತೀನಿ ಅಂತ ನೋಡ್ಬೇಕಾ?
ಲವ್ ಸ್ಟೋರಿ ಎಲ್ಲ ಪರ್ಫಾರ್ಮೆನ್ಸ್ ಆಗಿರ್ಬೋದು. ಅಂದರೆ ನಿಮಗೆ ಟ್ರೈಲರು ಟೀಸರಲ್ಲಿ ಕಾಣದೇ ಇರೋದು ಇನ್ನೊಂದಿದೆ ಸಿನಿಮಾದಲ್ಲಿ.
ಓಕೆ.
ಅದನ್ನೇ ಯಾವ ಥರ ಜನ ರಿಸೀವ್ ಮಾಡ್ತಾರೆ
ಇಲ್ಲ ರಾಜು, ನನಗೆ ಫಿಲಿಮ್ ನೋಡಬೇಕು, ಫಿಲಿಮ್ ನೋಡಿ ಸರ್.
ಹ್ಞೂ
ನಾನು ಏ ನಾನು ಪ್ರೆಸ್ಸಲ್ಲಿ ಏನು ಮಾತಾಡಲಿ ಸರ್, ಎಷ್ಟು ಅಂತ
ನಾನು ನೋಡೇ ಇಲ್ಲ.
ಸರ್ ನೀವು ಕೇಳಿಲ್ವಾ ಒಂದು ಒಂದು ಹೆಂಗೆ ಅಂದರೆ ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡಬೇಕು, ಇದು ಲವ್ ಇರುತ್ತೆ, ಈ ಥರ ಫೀಲಿಂಗ್ಸ್ ಎಲ್ಲ ಇರುತ್ತೆ ಅಂತ ನಿಮಗೆ ಗೊತ್ತು ಕತೆ ಎಲ್ಲ, ಇವ್ರನ್ನ ಅಪ್ರೋಚ್ ಮಾಡಬೇಕು, ಗರ್ಲ್ ಫ್ರೆಂಡ್ ಇದ್ದಾಳ ಅಂತ ಕೇಳಿಲ್ವಾ ನೀವು?
ನಾನು ಗರ್ಲ್ ಫ್ರೆಂಡು, ಅಯ್ಯೋ ಈಗ ಗರ್ಲ್ ಫ್ರೆಂಡ್ ಇದ್ದಾರೆ ಅಂತ ಕೇಳಿದ್ರೆ ಭಯ ಆಗುತ್ತೆ.
ಯಾಕೆ?
ಯಾಕೆಂದ್ರೆ ಇದ್ರಲ್ಲಿ ಅಷ್ಟೊಂದು ಇಂಟಿಮೆಸಿ ಇದೆ.
ಓಕೆ.
ಅಂದರೆ ನಿಮಗೆ ಕಥೆನೇ ಆ ಥರ ಇದೆ, ನಿಮಗೆ ಡೈಲಾಗ್ ಟು ಡೈಲಾಗ್ ಇದೆ. ನಿಮಗೆ ಜೈನ್ ಸರ್ ಎಲ್ಲ ಲಿರಿಕ್ಸ್ ನೋಡಿದ್ರೇ ಗೊತ್ತಾಗತ್ತೆ, ಆ ವರ್ಡಿಂಗಲ್ಲೇ ಕಥೆನೇ ಗೊತ್ತಾಗತ್ತೆ ನಿಮಗೆ.
ಹ್ಞೂ
ಸಮೀಪ ನೀನು ಬಂದರೆ ಅಪಾಯ ಒಂದು ಕಾದಿದೆ. ಸೊ ನಿಮಗೆ ಲಿರಿಕ್ಸಲ್ಲೇ ಇದ್ದಾಗ ಅದು ಯಾವುದು ಬೇಕು ಅಂತ ಯಾವುದು ತುರುಕಿಲ್ಲ ಸಿನಿಮಾಗೆ.
ಇಲ್ಲ ಇಲ್ಲ, ಅದಂತೂ ಪಕ್ಕ ಮೇಡಮ್.
ನಿಮಗೆ ಸೆಕೆಂಡ್ ಹಾಫಲ್ಲಿ ಏನಕ್ಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ, ಯಾರು ಇವರು, ಏನು ಅನ್ನೋದು ಗೊತ್ತಾಗ್ಬೇಕಲ್ಲ ನಿಮಗೆ.
ಹ್ಞೂ
ನಿಮ್ಮ ನಿಮ್ಮ ನಿಮ್ಗೆ ಅದೇ ಅಂದರೆ ಗಂಡ
ಅಲ್ಲ, ಎಲ್ಲೂ ವಲ್ಗರ್ ಇಲ್ಲ, ಹ್ಮ್
sir
ಹೆಂಡತಿ
ಅದಂತೂ ಪಕ್ಕ.
romantic is different, vulgar is different ಅಲ್ವಾ?
ಹಾ, vulgar is different, entirely different.
ಹಾಂ.
ಅಂದರೆ ಅದು ಕೊರಿಯೋಗ್ರಾಫರ್ಗೆ, ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಎಲ್ಲ ನೀಟಾಗಿ ಗೊತ್ತಿತ್ತು, ಕ್ಯಾಮ್ರಾಮನ್ಗೆ ಎಲ್ಲ ಇದೇ ಥರ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ಡ್.
So
ಕ್ಯಾಮ್ರಾಮನ್ ಒಂದು ವರ್ಡ್ ಹೇಳಿದರು, ಹೆಂಗೆ ಸರ್ ನಿಮಗೆ ತುಂಬ ರೆಸ್ಪಾನ್ಸಿಬಲ್ ಇರುತ್ತೆ, ಚೆನ್ನಾಗಿ ತೋರಿಸ್ಬೇಕು ಅಂದಾಗ ನನಗಿಲ್ಲಿ ಚೆನ್ನಾಗಿ ತೋರ್ಸೋಕ್ಕೇನು ಕಷ್ಟ ಆಗಲಿಲ್ಲ, ಯಾಕಂದರೆ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಹೀರೋನೂ ಸೂಪರ್, ಹೀರೋನೇ ಚೆನ್ನಾಗಿದ್ದಾಗ ನಂಗೆ ಕೆಲಸ ಐವತ್ತು ಭಾಗ ಕೆಲಸ ಕಡಿಮೆ ಆಯಿತು ಅಂತ.
<laughs> ಅದೇ ಮೇಯ್ನ್ ಅದ ಮೇಡಮ್. ಅವರು ಇಪ್ಪತ್ತೆಂಟು ಫಿಲ್ಮ್ ಮಾಡಿದ್ದಾರೆ ಕ್ಯಾಮ್ರಾಮ್ಯಾನ್. ನನಗೆ ನಂದು ಪಲ್ಲಕ್ಕಿನ ಫೋಟೋ ಶೂಟ್ ಮಾಡಿದರು, ಅವಾಗಿಂದ ಪರಿಚಯ. ಟೆನ್ ಇಯರ್ಸಿಂದ ನನಗೆ ವಾರದಲ್ಲಿ ಒಂದು ಅಥವಾ ಎರಡು ಕಾಲ್ ಮಾಡಿರ್ತಾರೆ.
ಹ್ಞೂ
ಬಟ್ ಯಾವತ್ತೂ ನಾನು ಕ್ಯಾಮ್ರಾ ವರ್ಕ್ ಮಾಡ್ತೀನಿ ಅಂತ ಇಲ್ಲ. ನಂದು ಟೀಮೇ ಇನ್ನೊಂದು ಬೇರೆ ಇದೆ, ಇನ್ನೊಂದು ಟೀಮ್ ಇದೆ.
ಹ್ಞೂ
ನನ್ನ ಕ್ಯಾಮ್ರಾಮ್ಯಾನ್ ಅಂದರೆ ಅವರೇ, ಅವರೆಲ್ಲ ಒಂದೊಂದು ನಾಲ್ಕು ನಾಲ್ಕು ಫಿಲಿಮ್ ಮಾಡಿದ್ದಾರೆ ಒಬ್ಬೊಬ್ಬರು.
ಹ್ಞೂ
ಸೊ ನನಗೆ ಯಾರನ್ನೂ ಕಿತ್ತಾಕಕ್ಕಾಗಲ್ಲ. ನಾನು ಡೇ ಒನ್ನಲ್ಲಿ ಪ್ರೊಡಕ್ಷನ್ ಬಾಯ್, ಪ್ರೊಡಕ್ಷನ್ ಮ್ಯಾನೇಜರ್ ಇದ್ರಲ್ಲ, ನಾನು ಬಂದಾಗ ಅವರೇ ಒಂದಿಷ್ಟು ನನ್ನ ಜೊತೆ ಇದ್ದಾರೆ. ನಾನೇನಾರ ಕೊಡಲಿಲ್ಲ ಅಂದರೆ ಹತ್ಕೊಂಡು ಓಡಾಡ್ತಾರೆ.
ಹ್ಞೂ
ನೋಡಿ, ಯೋಚನೆ ಮಾಡಿ ನಂದು ಅವ್ರದ್ದು ಕನೆಕ್ಟಿವಿಟಿ ಹೆಂಗಿದೆ ಅಂತ. ಸೊ ಹಾಗೆ ಕ್ಯಾಮ್ರಾಮ್ಯಾನು ನಾನು ಕುತ್ಕೊಂಡಾಗ ಇಲ್ಲಿ ಇದರಲ್ಲಿ ಇದರಲ್ಲಿ ಅದೇ ಮೇಯ್ನು ಕ್ಯಾಮ್ರಾಮ್ಯಾನ್ ಹತ್ರನೇ ಫಸ್ಟು ಚರ್ಚೆ, ಆ್ಯಂಗಲ್ಸ್ ಹೀಗೆ ಇರಬೇಕು ಪ್ರತಿಯೊಂದನ್ನು.
ಹ್ಞೂ
ನಾಗೇಶ್ ಜಿ ನನಗೆ ಈ ಥರ ಬೇಕು, ಇದು ನೀವು ಇದನ್ನ ಮಾತಾಡಬೇಕು. ನಿಮ್ಮನ್ನು ನಾನು ಸ್ಟೇಟ್ ಅವಾರ್ಡ್ ಕಳಿಸಿದ್ರೆ ಫಸ್ಟ್ ಕರೆದು ನಿಮ್ಮ ಕೈ ಕೊಡಬೇಕು ಅವಾರ್ಡ್.
Very nice.
So ನೀವು ಬಳಸ್ಕೊಳ್ಳಿ. ಇದು ನಾನು ಹೇಳ್ತಿರೋದು ಪ್ರೊಡ್ಯೂಸರ್ ಆ್ಯಸ್ ಎ ಬೇಗ ಬೇಗ ಮಾಡಿ ಅಂತ ಹೇಳಲ್ಲ. ಇನ್ನೊಂದು ಹತ್ತು ದಿವಸ ಬೇಕಾ ಮಾಡಿ, ಬಟ್ ಪ್ರಾಪರಾಗಿ ಶೂಟ್ ಮಾಡಿ. ಕೊರಿಯೋಗ್ರಫರ್ಗೂ ಅಷ್ಟೇ, ಎಷ್ಟು ದಿವಸ ಬೇಕು ನಿಮಗೆ? ತ್ರೀ ಡೇಸಾ, ಫೋರ್ ಡೇಸ್ ತೊಗೊಳ್ಳಿ, ಪ್ರಾಪರಾಗಿ ಮಾಡಿ. ಸೊ ಅವಾಗಲೇ ನಾವೇನು ಯಾರನ್ನು ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಈ ಸಿನಿಮಾ ಮಾಡೇ ಇಲ್ಲ ಇದನ್ನು ನಾವು.
ಎಲ್ಲರೂ ಹೇಳ್ತಾ ಇದ್ದಾರೆ ಸರ್ ಈಗ ಪ್ರೊಡ್ಯೂಸರ್ ಬಗ್ಗೆ ಹೇಳಿ ಅಂದ ತಕ್ಷಣ ಪ್ರತಿಯೊಬ್ಬರು, ಯಾಕಂದರೆ ನಿಮ್ಮ ಸಪೋರ್ಟ್ ಇರಬೇಕು, ಅದು ಏನೇ ಆದರೂ ಒಬ್ಬ ಒಳ್ಳೆ ಕತೆ ತಂದಾಗ ಆ ಕತೆಗೆ ಜೀವ ತುಂಬಕ್ಕೂ ನೀವು ಬೇಕು, ತೆರೆ ಮೇಲೆ ಬರೋಕ್ಕೂ ನೀವು ಬೇಕು.
ಹ್ಞೂ ಹೌದು ಹೌದು ಹೌದು
ಒಳ್ಳೆ ಹೀರೋ ತಂದಾಗ ಆ ಹೀರೋ ಗುರುತಿಸ್ಕೋಬೇಕು, ರಿಚಾಗಿ ಕಾಣಿಸ್ಕೊಳ್ಬೇಕು ಅಂದ್ರೇ ಪ್ರೊಡ್ಯೂಸರ್ ಬೇಕು.
ಹೌದು ಹೌದು
ಇಡೀ ಸಿನಿಮಾ ಕಲರ್ಫುಲ್ ಆಗಿ ಅಷ್ಟು ಕ್ವಾಲಿಟಿಲಿ ಕಾಣಿಸ್ಕೊಳ್ಬೇಕು ಅಂದರೆ ದುಡ್ಡು ದುಡ್ಡು ಹಾಕು ಅನ್ನದಾತನೇ.
ಹೌದು ಹೌದು
ಸೊ ಅದಕ್ಕೆ ಪ್ರೊಡ್ಯೂಸರ್ನ ಅನ್ನದಾತ ಅಂತ ಕರೀತಾರೆ. ಆ್ಯಂಡ್ ನಿಮ್ಮ ಸಪೋರ್ಟ್ ಇಡೀ ಟೀಮಿಗೆ ಚೆನ್ನಾಗಿದೆ ಅನ್ನೋದು ಎಲ್ಲರೂ ಹೇಳಿದರು. ಆ್ಯಂಡ್ ನಿಮಗೆ ಇಲ್ಲಿ ಸಿನಿಮಾದಲ್ಲಿ ನಾವು ಎರಡು ಶೇಡಲ್ಲಿ ನೋಡ್ಬೋದಾ?
ನೋಡಿ ಗೊತ್ತಾಗತ್ತೆ.
<laughs> ಎರಡು ಶೇಡಲ್ಲಿ ನೋಡ್ಬೋದು ಅನ್ನೋದಾದರೆ ವಾಸ್ it challenging ನಿಮಗೆ
ನೈನ್ತ್ ನೋಡಿದ್ರೆ
ಇಲ್ಲ.
ಸಿನಿಮಾ ಆ್ಯಕ್ಟಿಂಗ್?
ನೈನ್ತ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇನ್ನೇನು. ತುಂಬಾ ಅಂದ್ರೆ ಪರ್ಫಾರ್ಮೆನ್ಸ್ ತುಂಬಾ ಚಾಲೆಂಜಿಂಗ್ ಆಗಿತ್ತು.
ಅಲ್ಲ, ನಿಮಗೆ ನಿಮಗೆ ಚಾಲೆಂಜಿಂಗ್ ಅನ್ನಿಸ್ತಾ ಪರ್ಫಾರ್ಮೆನ್ಸ್? ಹಾಂ, that is what.
Love story ನಾನು ತುಂಬಾ ಈಸಿ ಅನ್ಕೊಂಡಿದ್ದೆ, ಬಟ್ ಈ ಲವ್ ಸ್ಟೋರಿ ಈಸಿ ಅಲ್ಲ ಇದು.
ಹ್ಮ್
ಹ್ಞೂ ಕಷ್ಟಪಟ್ಟ ಕಷ್ಟಪಟ್ಟು ಪ್ರೀತಿ ಮಾಡಿದ್ದೀರಲ್ಲಿ.
ಆ, ತುಂಬಾ ನಿಮ್ಗೆ ನೈನ್ತ್ ಗೊತ್ತಾಗತ್ತೆ. ನಾವೇನ್ ಏನ್ ಹೇಳ್ತೀವಿ ಅಂದ್ರೆ, ಆ, ಅಲ್ಲ, ಆಕ್ಷನ್ ಸಿನಿಮಾಗಳು ಮಾಡ್ಬೇಕಾದ್ರೆ ಒಂದಷ್ಟು ಬೆವರು, ಒಂದಷ್ಟು ಏಟ್ಗಳಾಗತ್ತೆ, ಒಂದಷ್ಟು ಫೈಟ್ಸ್ ಫೈಟರ್ಸ್ಗಳಿಗೆ ಇವತ್ತು ಒಂದು ಇಪ್ಪತ್ತು ಜನ ನೋಡಿದ್ವಿ, ಆ ಥರ ಬಾಡಿ ಮೆಂಟಲಿ ಸ್ಟ್ರೆಸ್ ಆಗಿರುತ್ತೆ.
<laughs> ಕರೆಕ್ಟ್. ಹ್ಞೂ
ಇದು ಆ ಥರ ಅಲ್ಲ.
ವೈಲೆನ್ಸ್ ಇದೆಯಾ ಮೂವಿಯಲ್ಲಿ?
ಈ ತುಂಬಾ ವೈಲೆನ್ಸ್ ಎಲ್ಲ ಎಲ್ಲ ಏನಿಲ್ಲ. ನಿಮ್ಗೆ ತುಂಬಾ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು
ಓಕೆ.
ಅದನ್ನು
ನೋಡೋವಂಥ ಸಿನಿಮಾ.
ಹ್ಞೂ
ಒಂಬತ್ತಕ್ಕೆ ನೋಡಿ ಅಂತನಾ?
<laughs> ಬಟ್
<laughs>
ಏನೇ ಕೇಳಿದ್ರು ನೀವು ಮೇಡಮ್ ನೀವು ಒಂಬತ್ತಕ್ಕೆ ನೋಡಿ ಮೇಡಮ್.
ಬಟ್ ಏನಾಗತ್ತೆ ಅಂದ್ರೆ ಆ- ಆ ಥರ ಪರ್ಫಾರ್ಮೆನ್ಸ್ ಮಾಡೋದು ಸ್ವಲ್ಪ ನಿಮಗೆ ಮೆಂಟಲಿ,
ನಾನು rajvardhan ಅವ್ರನ್ನೇ ಕೇಳಬೇಕು. ಆದರೆ ಒಂದಷ್ಟು ಸೀನ್ಸ್ಗಳು ಎಲ್ಲ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸಿದ್ರೆ, ಕ್ಯೂಟಾಗಿ ಕ್ಯೂಟ್ ಕಪಲ್ಸ್ ಥರನೇ ತುಂಬಾ ಚೆನ್ನಾಗಿ ಕಾಣಿಸ್ ಸ್ಕ್ರೀನಲ್ಲಿ. ಈ ಲವ್ ಸೀನ್ಸ್ ಎಲ್ಲ ಬಂದಾಗ ಹೆಂಗೆ? ಯಾಕಂದ್ರೆ ಅಲ್ಲಿ ಕಿಸ್ ಮಾಡಬೇಕಾಗತ್ತೆ, ಹಗ್ ಮಾಡಬೇಕಾಗತ್ತೆ, ಅದೆಲ್ಲ ಹೆಂಗೆ ಹೆಂಗಿರ್ತಾಯಿತ್ತು?
ಅಂದ್ರೆ ಅದು ಪಾತ್ರದಲ್ಲಿ ಅದೇ ಇತ್ತು ಅಲ್ಲ, ಕಥೆಯಲ್ಲಿ ಇತ್ತು ಅದು.
ಓಕೆ.
ಸೊ ತುಂಬಾ ಕಂಫರ್ಟ್ ಝೋನ್ ಇತ್ತು.
ಅದೇ ಅದೇ
ಅಂದ್ರೆ ಅದು ಯಾರೋ ಸುಮ್ಮನೆ ಮಾಡಿದ್ದಲ್ಲ, ಅದೆಲ್ಲ ಪ್ರಾಪರ್ ಪ್ಲ್ಯಾಂಡ್ ಅದು. ಸರ್ ಅಲ್ಲೇ ಇರ್ತಿದ್ರು, ಕೊರಿಯೋಗ್ರಾಫರ್ ಅಲ್ಲೇ ಇರ್ತಿದ್ರು.
ಹ್ಞೂ
ಅಂದ್ರೆ ಕೊರಿಯೋಗ್ರಾಫರ್ನ ನಾವು ಎರಡು ದಿನ ಸಾಂಗ್ ಇಟ್ಟು ಕರ್ಸ್ಬಿಟ್ಟು ಕಳ್ಸಿಲ್ಲ.
ಹ್ಞೂ
ನಿಮ್ ಮಿನಿಮಮ್ ಅವರು ತುಂಬಾ ಜನ ತುಂಬಾ ದಿನ ಇದ್ರು.
ನನಗೆ ಕೆಲವೊಂದು ದಿವಸ ಬಳಸ್ಕೊಂಡಿದ್ದೀನಿ ಅವ್ರನ್ನ.
ಬ ಅವ್ರು ಸೀನ್ ಶೂಟ್
ಹ್ಞೂ
ಹಾಂ,
ಮಾಡ್ಬೇಕಾದ್ರೂ ಇದ್ರು. ತುಂಬಾ ರೊಮ್ಯಾಂಟಿಕ್ ಆಗಿ ಬರಬೇಕು, ನಿಮ್ಗೊಂದು ಪೊಯಮ್ ಥರ ಹೋಗ್ಬೇಕದು.
ಕೋರ್ಸ್.
ಅಂದ್ರೆ ರೀ ರೆಕಾರ್ಡಿಂಗ್ ಎಲ್ಲಿ ಮಾಡಬೇಕು, ಅದಕ್ಕೂ ಒಂದಷ್ಟು ಬೇಕಲ್ಲ. ಸಾಂಗಿಗೆ ಮಾತ್ರ ಕೊರಿಯೋಗ್ರಾಫರ್ನ ಕರ್ಸೋದು ನೋಡಿದ್ದೀನಿ. ಅವ್ರುಗಳಿಗೆಲ್ಲ ಪೇಮೆಂಟ್ ಕಟ್ಕೊಂಡು ಅಷ್ಟಷ್ಟು ದಿನ ಹೆಂಗ್ ಇಟ್ಕೊಂಡ್ರು ಅನ್ನೋದೇ ನನಗೂ ಗೊತ್ತಿಲ್ಲ.
ಇಲ್ಲ ಒಂದೇನಂದ್ರೆ ನಾವು ಇದು ರೀ ರೆಕಾರ್ಡಿಂಗ್ ಮಾಡಿದಾರಲ್ಲ, ಈಗ ಸರ್ ರೀ ರೆಕಾರ್ಡಿಂಗ್ ಮಾಡಿದ್ರು, ನಾವು ಶಾರ್ಟ್ ತೆಗಿಬೇಕಾದ್ರೆ ಅದನ್ನ ನಾವು ಪ್ಲ್ಯಾನ್ ಮಾಡಿದ್ವಿ,
ಹ್ಞೂ
ಪ್ಲ್ಯಾನ್ ಇತ್ತು ಎಲ್ಲ.
ಇಷ್ಟಿರಬೇಕು, ಇಲ್ಲಿಂದ ಇಷ್ಟು ಡ್ಯೂರೇಷನ್ ಇರಬೇಕು, ಇದು ರೀ ರೆಕಾರ್ಡಿಂಗ್ಗೆ ಬಿಲ್ಡಪ್ಸ್ಗೆ. ಈಗ ರಾಜ್ ನಡ್ಕೊಂಡು ಬರ್ತಾ ಇದ್ದಾರೆ, ಫೈಟ್ಸ್ ಆಯಿತು, ಫೈಟ್ ಮುಗೀತು, ಹೊಡೆದ್ರು ಅವನಿಗೆ, ಹೊಡೆದ್ಬಿಟ್ಟು ಆ ಫ್ರಸ್ಟ್ರೇಷನ್ ನಡ್ಕೊಂಡು ಬರ್ತಾ ಇದ್ದಾರೆ, ಎಷ್ಟು ದೂರ ನಡ್ಕೊಂಡು ಬರಬೇಕು, ಅದೆಷ್ಟು ಡ್ಯೂರೇಷನ್ ಇರಬೇಕು ರೀ ರೆಕಾರ್ಡಿಂಗ್ಗೆ.
ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಒಂಚೂರು ವರ್ಕ್ ಮಾಡಿದ್ದೀವಿ ನಾವು.
ಅಂದ್ರೆ ನಿಮಗೆ ಈ ರೊಮ್ಯಾಂಟಿಕ್ ಸಿನಿಮಾಗಳಲ್ಲಿ ಏನಾಗುತ್ತೆ, ತುಂಬಾ ಮಾಸ್ ಡೈಲಾಗ್ಗಳು ಅದೆಲ್ಲ ಇರಲ್ಲ, ತುಂಬಾ ಕಣ್ಣಲ್ಲಿ ಆಟ ಆಡ್ಬೇಕಾಗತ್ತೆ.
ಕರೆಕ್ಟ್. ಹೌದು.
ಆ, ತುಂಬಾ ಅನ್ಸ್ಬೇಕು ನಿಮಗೆ. ನಿಮಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಅನ್ಸ್ಬಿಡ್ಬೇಕು ಗಂಡ ಹೆಂಡತಿ ಇವ್ರಿಬ್ರು ಅಂತ.
ಹ್ಞೂ
ಅನ್ಸಿದ್ರೇನೆ ನೀವು ಟೂ ಅವರ್ಸ್ ಟ್ರಾವೆಲ್ ಮಾಡೋಕ್ಕಾಗೋದು.
ಹೌದು ಹೌದು.
ಅದೆಲ್ಲ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಇಲ್ಲ, ಇವರಿಬ್ರು ಮ್ಯಾಜಿಕ್ ಮಾತ್ರ ಭಾಳ ಬ್ಯೂಟಿಫುಲ್ ಆಗಿ ವರ್ಕ್ ಆಗಿದೆ.
ಬಾಯ್.
ಇವರಿಬ್ರು ಮ್ಯಾಜಿಕ್ ಅದೊಂಥರ, ಅದು ಆಗಿದ್ದು ಅಥವಾ ಏನೋ ಗೊತ್ತಿಲ್ಲ, ಅದೇ ಇದೆಲ್ಲ ಒಂಥರ ಗಾಡ್ ಗ್ರೇಸ್ ಅಂತಿದ್ದೀನಲ್ಲ,
ಆಗ್ ಬಂದಿರೋದೆಲ್ಲ.
ಹ್ಞೂ
ಇವರಿಬ್ರು ಕೆಮಿಸ್ಟ್ರಿ ಭಾಳ ಅದ್ಭುತವಾಗಿ ಸೂಟ್ ಆಗಿದೆ. ಈಗ ನೋಡಿ, ನಾವು ಈಗ ಇಷ್ಟೆಲ್ಲ ನೀವು ಹೇಳಿದ್ರಿ, ಸಾಂಗಲ್ಲಿ ಗ್ಲ್ಯಾಮರ್ ಇದೆ, ಇದರಲ್ಲಿ ಗ್ಲ್ಯಾಮ್, ಬಟ್ ನಾನು ಸೆನ್ಸಾರ್ ನೋಡಿದ್ರಲ್ಲ, ಒಂದು ಸಿಂಗಲ್ ಕಟ್ ಕೊಟ್ಟಿಲ್ಲ,
ಹ್ಮ್.
ನಿಜ.
ಒಂದು ಸಿಂಗಲ್ ವರ್ಡ್ನ ಮ್ಯೂಟ್ ಮಾಡಿಲ್ಲ.
ಡೈರೆಕ್ಟ್ರು ಅದೇ ಹೇಳ್ತಾ ಇದ್ದಾರೆ.
ಹಾಂ, ನಾನು ಅವ್ರ ಹತ್ರ ಇನ್ನೊಂದು ಚೂರು ಟ್ರೈ ಮಾಡಿದೆ ಆ್ಯಕ್ಚುಲಿ, ಸರ್ you ಕೊಡಿ, ಏನು ಸರ್ ಅನಿಮಲ್ ಅಂತ ಫಿಲಿಮೇ ಬಿಟ್ಬಿಟ್ಟಿದ್ದಾರೆ, ಸೋಷಿಯಲ್ ಮೀಡಿಯಾ ಎಲ್ಲ ಇವತ್ತು ಯಾವುದೋ ಲೆವೆಲ್ ಇದೆ, ನೀವು ಬಂದುಬಿಟ್ಟು ನಮ್ಮನ್ನು ನಾವು ಡ್ರೀಮ್ಸ್ ನಮ್ಮ ಡ್ರೀಮ್ಸ್ನ ನಾವು ಕಟ್ಟಿರೋದನ್ನ ಇದ್ಯಾಕೆ ಅದ್ಯಾಕೆ ಅಂತ ಕ್ವಶನ್ ಮಾಡಬಾರ್ದು.
ಹ್ಮ್.
ಈಗಿರೋದು ಬೈಲ ಇದೆ ಅವ್ರದ್ದು, ಗೌರ್ಮೆಂಟ್ ರೂಲ್ಸ್ ಇದೆ, ಬಟ್ ಅದು ಎಷ್ಟು ಯಾವುದೋ ವರ್ಷ ಕಾಲ ಹಿಂದೆ ಮಾಡಿರೋಂಥ ಬೈಲ.
ಹ್ಮ್.
ಈಗ ಸೋಷಿಯಲ್ ಮೀಡಿಯಾ ಬಂದು ಅದನ್ನೆಲ್ಲ ಮೆಟ್ಟಿ ನಿಂತುಬಿಟ್ಟಿದೆ. ಸೊ ನಮಗೆ ಒಂದು ಸ್ವಲ್ಪ ಬೌಂಡ್ರಿಗಳು ಜಾಸ್ತಿ ಆಗ್ತಿದೆ. ನಾನು ಅದೊಂದು ರಿಕ್ವೆಸ್ಟ್ ಮಾಡಿಕೊಂಡೆ, ಪಾಪ ಅವರೆಲ್ಲ ಕೋಆಪ್ರೇಟ್ ಮಾಡಿದ್ರು. ಹೌದು ಸರ್, ಹೌದು, ಏನು ಮಾಡೋದು ಸರ್, ನಮ್ಮನ್ನ ಇಲ್ಲಿ ಕರೆಸ್ತಾರೆ. ನಾವು ಅವಾಗಲೇ ಅನ್ನಿಸ್ತು ನನಗೆ, ಈಗ ಸೆನ್ಸಾರಲ್ಲಿ ಏನು ಕಟ್ಟಿಂಗ್ ಬರಲಿಲ್ವಲ್ಲ, ಸೊ ಅಲ್ಲಿಗೆ ಫಿಲಿಮ್ ನೋಡಿದ್ಮೇಲೆ ಇದೆಲ್ಲ ಸೊ ಈ ಥರ ಎಲ್ಲ ನಡೆದಿದೆ ಮೇಡಮ್ ಮ್ಯಾಜಿಕ್ಸ್.
ಹ್ಮ್. <chuckles> ಒಂದು.